In um, Luke chapter eleven,
ಲೂಕ ಹನ್ನೊಂದನೇ ಅಧ್ಯಾಯದಲ್ಲಿ
Jesus uses the eye, the human eye, as an example, as a picture of the conscience.
ಯೇಸುಸ್ವಾಮಿಯು ಅಲ್ಲಿ ಮನಸ್ಸಾಕ್ಷಿಯ ಚಿತ್ರಣವನ್ನಾಗಿ ಮನುಷ್ಯನ ಕಣ್ಣನ್ನು ಉದಾಹರಣೆಯನ್ನಾಗಿ ಬಳಸಿಕೊಂಡಿದ್ದಾರೆ.
The eye is to the body what conscience is to the heart.
ಕಣ್ಣು ಶರೀರಕ್ಕೆ, ಮನಸ್ಸಾಕ್ಷಿಯು ಹೃದಯಕ್ಕೆ ಸಂಬಂಧಿಸಿದೆ.
Please remember this.
ದಯಮಾಡಿ ಇದನ್ನು ನೆನಪಿಡ್ರಿ.
Your conscience is the eye of your heart.
ಮನಸ್ಸಾಕ್ಷಿಯು ನಿಮ್ಮ ಹೃದಯದ ಕಣ್ಣಾಗಿದೆ.
If you want to know what it is to be blind, just shut your eyes.
ಕುರುಡುತನ ಅಂದರೆ ಏನು ಅಂತ ನಿಮಗೆ ಗೊತ್ತಾಗಬೇಕಾ? ನಿಮ್ಮ ಕಣ್ಣನ್ನು ಮುಚ್ಚಿಕೊಳ್ಳ್ರಿ ಸಾಕು.
That's what it means to be blind.
ಅದೇ ಕುರುಡುತನದ ಅರ್ಥವಾಗಿದೆ.
You can't see a thing around you.
ಆಗ ನೀವು ನಿಮ್ಮ ಸುತ್ತ ಇರುವಂಥ ಸಂಗತಿಗಳನ್ನು ನೋಡಲಿಕ್ಕಾಗೋದಿಲ್ಲ.
You can imagine this wall is black, and you may be absolutely sincere.
ಗೋಡೆಯನ್ನು ಕಪ್ಪು ಅಂತ ನೀವು ಕಲ್ಪಿಸಿಕೊಳ್ಳಬಹುದು. ಅದರಲ್ಲಿ ನೀವು ಪ್ರಾಮಾಣಿಕರಾಗಿರಬಹುದು.
Totally sincere and totally wrong.
ಸಂಪೂರ್ಣ ಪ್ರಾಮಾಣಿಕತೆ ಮತ್ತು ಸಂಪೂರ್ಣ ತಪ್ಪಾಗಿರುವಂಥದ್ದು ಅಲ್ಲಿ.
That's what blindness causes.
ಅದೇ ಕುರುಡುತನದ ಅರ್ಥ.
I've had people argue with me about Scripture,
ಸತ್ಯವೇದದ ವಚನಗಳ ಕುರಿತಾಗಿ ಜನರು ನನ್ನೊಟ್ಟಿಗೆ ವಾಗ್ವಾದಕ್ಕೆ ಇಳಿಯಲು ಬರ್ತಾರೆ.
usually some small unimportant thing.
ಸಾಮಾನ್ಯವಾಗಿ ಕೆಲವು ಪ್ರಮುಖವಲ್ಲದಂಥ ಸಂಗತಿಗಳು.
And I ask them, hey, listen, have you got victory over sin in your life?
ನಾನು ಹೇಳ್ತೀನಿ, ಕೇಳಿಸ್ಕೊ ಸ್ವಲ್ಪ, ನೀನು ನಿನ್ನ ಜೀವಿತದಲ್ಲಿ ಪಾಪದ ಮೇಲೆ ಜಯವನ್ನು ಗಳಿಸಿದ್ದೀಯಾ ಅಂತ ಕೇಳ್ತೀನಿ ನಾನು.
No.
ಅವರಿಲ್ಲ ಅಂತ ಹೇಳ್ತಾರೆ.
What in the world are you arguing about all these little things about some inconsistency they think they see in Scripture and all these things?
ನಾನು ಹೇಳ್ತೀನಿ ಅವರಿಗೆ, ಈ ಒಂದು ಸಣ್ಣ ಸಣ್ಣ ವಿಷಯಗಳ ಕುರಿತಾಗಿ ಈ ಲೋಕದಲ್ಲಿ ಯಾಕೆ ವಾಗ್ವಾದ ಮಾಡ್ತೀರ ಹಾಗಾದರೆ ಅಂತ. ಅವ್ರು ಯಾವ್ದ್ರ ಬಗ್ಗೆ ವಾಗ್ವಾದ ಮಾಡ್ತಾರಪ್ಪ ಅಂದರೆ, ವಾಕ್ಯಗಳಲ್ಲಿ ಅವ್ರು ಯೋಚನೆ ಮಾಡ್ತಾರೆ ಕೆಲವೊಂದನ್ನು ಅಸಮಂಜಸ ಅಂತ.
And what all the devil gets people occupied with when they miss the main thing.
ನೋಡ್ರಿ, ಸೈತಾನನು ಜನರನ್ನ ಎಂತೆಂಥ ಸಂಗತಿಗಳಲ್ಲಿ ತೊಡಗುವಂತೆ ಮಾಡಿಬಿಡ್ತಾನೆ. ಅದರಿಂದ ಅವರು ಮುಖ್ಯವಾದಂಥ ವಿಷಯಗಳನ್ನು ತಪ್ಪಿಸಿಕೊಂಡು ಬಿಡ್ತಾರೆ.
It's really sad.
ಇದು ನಿಜಕ್ಕೂ ದುಃಖಕರ ವಿಷಯ.
Have you ever been to a shop? By the time you got there, you forgot what you went there for.
ನಿಮಗೆ ಯಾವತ್ತಾದರೂ ಈ ಥರ ಆಗಿದನ? ಒಂದು ಅಂಗಡಿಗೆ ಹೋಗ್ತೀರಿ, ಆದರೆ ಏನಕ್ಕಾಗಿ ಬಂದಿದ್ದೀರಿ, ಏನು ತರಲು ಅಂತ ಮರ್ತು ಬಿಡ್ತೀರಿ.
I think it's like that when a lot of people read the Bible.
ಅನೇಕ ಜನರು ಸತ್ಯವೇದವನ್ನು ಓದುವಾಗ ಈ ರೀತಿಯಾಗಿರುತ್ತೆ.
What's it meant for? Is it to find out some whole lot of things which are not gonna help me in my Christian life?
ಏನು ಇದರ ಅರ್ಥ? ನನ್ನ ಕ್ರೈಸ್ತ ಜೀವಿತಕ್ಕೆ ಸಹಾಯಕ್ಕೆ ಬರದಂಥ ಸಂಗತಿಗಳನ್ನು ಕಂಡುಕೊಳ್ಳುವಂಥದ್ದು. ಹಾಗಾದರೆ
Sometimes people ask me a question about some obscure Old Testament verse, and I say, is that gonna help you to live a godly life now?
ಜನರು ನನಗೆ ಕೆಲವೊಮ್ಮೆ ಹಳೆ ಒಡಂಬಡಿಕೆಯಲ್ಲಿನ ಅಸ್ಪಷ್ಟವಾದ ವಚನದ ಬಗ್ಗೆ ಬಂದು ಕೇಳ್ತಾರೆ. ನಾನು ಅವ್ರಿಗೆ ಕೇಳ್ತೀನಾಗ, ಇದು ನಿಮಗೆ ಸಹಾಯ ಮಾಡುತ್ತಾ ದೈವಿಕ ಜೀವಿತವನ್ನು ನಡೆಸಲು ಅಂತ.
No.
ಇಲ್ಲ ಅಲ್ವಾ?
Then that's not primary. You can search the answer for that some other time, but primarily, let's look for that's what's primary.
ಹಾಗಾಗಿ ಅದು ಪ್ರಾಥಮಿಕವಲ್ಲ. ಅದರ ವಚನದ ಅರ್ಥ ಬೇರೆ ಸಮಯದಲ್ಲಿ ನೀವು ತಿಳ್ಕೊಳ್ರಿ. ಈಗ ಯಾವುದು ಪ್ರಾಥಮಿಕ ಆಗಿದೆಯಲ್ಲ ಅದನ್ನು ನೋಡಿಕೊಳ್ಳ್ರಿ ಮೊದಲು ಎಂಬುದಾಗಿ ಹೇಳ್ತೀನಿ ನಾನು.
The devil has got Christians occupied with minor things.
ಕ್ರೈಸ್ತರು ಸಣ್ಣ ಸಣ್ಣ ಸಂಗತಿಗಳಲ್ಲಿ ತೊಡಗಿರುವಂತೆ ಸೈತಾನನು ಅವರನ್ನು ಮಾಡಿಬಿಡ್ತಾನೆ, ಅಂದರೆ ಹಿಡಿತದಲ್ಲಿಟ್ಕೊಳ್ತಾನೆ.
They major on minors.
ಅವರಿಗೆ ಪ್ರಮುಖವಾದಂಥ ವಿಷಯಗಳು ಚಿಕ್ಕ ವಿಷಯಗಳಾಗಿರ್ತವೆ ಯಾವಾಗಲೂ.
Your, your, your eye is one of the most important parts of your body,
ನಿಮ್ಮ ದೇಹದ ಬಹಳ ಪ್ರಮುಖವಾದಂಥ ಭಾಗ ಕಣ್ಣಾಗಿದೆ.
of your external body. More important than your fingers and toes and all the parts of your external body. Your eye is one of the most important.
ನಿಮ್ಮ ಹೊರಗಿನ ದೇಹದ ಹೆಬ್ಬೆಟ್ಟುಗಳಾಗಬಹುದು, ಬೆರಳುಗಳಾಗಬಹುದು, ಇದೆಲ್ಲಕ್ಕಿಂತ ಬಹಳ ಪ್ರಮುಖವಾದ ಭಾಗ ನಿಮ್ಮ ದೇಹದಲ್ಲಿ ಕಣ್ಣು ಆಗಿದೆ.
And Jesus used the example of the eye here in Luke chapter eleven and verse thirty-four. Luke eleven thirty-four.
ಲೂಕ ಹನ್ನೊಂದನೇ ಅಧ್ಯಾಯ ಮೂವತ್ನಾಲ್ಕನೇ ವಚನದಲ್ಲಿ ಯೇಸು ಸ್ವಾಮಿಯು ಕಣ್ಣಿನ ಉದಾಹರಣೆಯನ್ನು ಈ ರೀತಿಯಾಗಿ ಬಳಸಿದ್ದಾರೆ.
He said, the eye is the lamp of your body.
ಯೇಸು ಇಲ್ಲಿ ಹೇಳಿದ್ದಾರೆ, ಕಣ್ಣು ನಿಮ್ಮ ಶರೀರದ ಬೆಳಕಾಗಿದೆ ಅಂತ.
And when your eye is clear, that is when your conscience is clear,
ನಿಮ್ಮ ಕಣ್ಣು ಶುದ್ಧವಾಗಿದ್ದರೆ, ಅಂದರೆ ನಿಮ್ಮ ಮನಸ್ಸಾಕ್ಷಿಯು ಶುದ್ಧವಾಗಿದ್ದರೆ,
your whole body is full of light, your whole heart is full of light.
ಆಗ ನಿಮ್ಮ ಶರೀರವೆಲ್ಲವೂ ತುಂಬ ಬೆಳಕಾಗಿರುತ್ತದೆ ಮತ್ತು ನಿಮ್ಮ ಹೃದಯವೂ ಕೂಡ ತುಂಬ ಬೆಳಕಾಗಿರುತ್ತದೆ.
You know what that is? We, we, when people get what they call cataract,
ನಿಮಗೆ ಗೊತ್ತಿದೆ ಅಲ್ವಾ, ಜನರು ಕಣ್ಣಿನ ಪೊರೆಯನ್ನು ಹೊಂದಿರುತ್ತಾರೆ.
the vision becomes dimmer and dimmer and they can't see so clearly, they can't read, and you become gradually blind and you can't recognize people.
ಅವರ ದೃಷ್ಟಿಯು ಮಂದವಾಗುತ್ತಾ ಹೋಗುತ್ತದೆ, ಅವರು ಸರಿಯಾಗಿ ಓದಲಾಗುವುದಿಲ್ಲ, ನೋಡಲಾಗುವುದಿಲ್ಲ, ಕುರುಡಾಗ್ತಾ ಹೋಗ್ತಾರೆ. ನಂತರ ಅವರು ಜನರನ್ನು ಗ್ರಹಿಸಿಕೊಳ್ಳುವುದು ಕಷ್ಟ ಆಗ್ತದೆ ನೋಡುವುದರಿಂದ.
They just sort of seem to have a vague light they can see. A lot of people, their Christianity is like that. They can't see in sharp focus.
ಅವರು ಅಸ್ಪಷ್ಟವಾದ ಬೆಳಕಿನ ದೃಷ್ಟಿಯನ್ನು ಹೊಂದ್ಕೊಂಡಿರ್ತಾರಷ್ಟೆ. ಕ್ರೈಸ್ತತ್ವವು ಕೂಡ ಇವತ್ತು ಅದೇ ರೀತಿಯಾಗಿದೆ. ಅವರು ತೀಕ್ಷ್ಣವಾದ ಗಮನವನ್ನು ಕೊಟ್ಟು ನೋಡುತ್ತಿರುವುದಿಲ್ಲ.
You know, they can't read something there at a distance.
ಅವರು ದೂರದಿಂದ ಏನನ್ನು ಓದಲು ಆಗುವುದಿಲ್ಲ.
They're blind.
ಅವರು ಕುರುಡರಾಗಿದ್ದಾರೆ.
They don't see the seriousness of that.
ಅವರು ಅದರ ಗಂಭೀರತೆಯನ್ನು ನೋಡುವವರಾಗಿರುವುದಿಲ್ಲ.
Think if there's a warning on the road and you're driving your scooter down that road, there's saying there's a great danger, some pit in front of you, and you can't read it. You just fall into the pit and have an accident
ನೀವು ಸ್ಕೂಟರ್ ಓಡಿಸುವಾಗ ನಿಮ್ಮ ಎದುರುಗಡೆ ಒಂದು ಎಚ್ಚರಿಕೆಯ ಬೋರ್ಡನ್ನು ಹಾಕಿರ್ತಾರೆ, ಮುಂದೆ ಅಪಾಯ ಇದೆ ಅಂತ. ನೀವು ಅದನ್ನು ನೋಡಲಿಲ್ಲ, ಹಾಗೆ ಹೋಗ್ಬಿಟ್ರಿ ಅಂದರೆ ಒಂದು ದೊಡ್ಡ ಗುಂಡಿಯಲ್ಲಿ ಬೀಳುವಂಥ ಸಂಭವ ಇರುತ್ತೆ.
because your vision was not clear.
ಯಾಕಂದರೆ ನಿಮ್ಮ ದೃಷ್ಟಿಯು ಅಷ್ಟು ಸ್ಪಷ್ಟತೆಯಿಂದ ಕೂಡಿರುವುದಿಲ್ಲ.
Here's a warning sign on life's pathway
ಇಲ್ಲಿ ಒಂದು ಜೀವದ ಮಾರ್ಗದಲ್ಲಿ ಎಚ್ಚರಿಕೆಯ ಒಂದು ಚಿಹ್ನೆ ಇದೆ.
where Jesus says, If you lust with your eyes after a woman,
ಇಲ್ಲಿ ಯೇಸುಸ್ವಾಮಿ ಹೇಳಿದ್ದಾರೆ, ನಿಮ್ಮ ಕಣ್ಣಿನಿಂದ ಒಬ್ಬ ಸ್ತ್ರೀಯನ್ನ ಮೋಹಿಸುವಾಗ
pluck out your eye. It's better to, for you to lose one eye than to go to hell.
ನಿಮ್ಮ ಕಣ್ಣನ್ನು ಕಿತ್ತು ಹಾಕ್ರಿ, ನೀವು ನರಕಕ್ಕೆ ಹೋಗುವುದಕ್ಕಿಂತ ಒಂದು ಕಣ್ಣನ್ನು ಕಳೆದುಕೊಳ್ಳುವುದು ಎಷ್ಟೋ ವಾಸಿ.
You can't read it. No, I can't see what it is, and you keep going and you end up in hell.
ನೀವು ಅದನ್ನು ಓದಲು ಆಗುವುದಿಲ್ಲ. ನೀವು ಅದನ್ನು ಓದಲು ಆಗುತ್ತಿಲ್ಲ ಅಂತ ಹೇಳ್ತೀರಿ, ಹಾಗೆ ಮುಂದಕ್ಕೆ ಹೋಗ್ತೀರಿ, ನರಕದಲ್ಲಿ ಕೊನೆಗೆ ಹೋಗಿ ಬೀಳುತ್ತೀರಿ.
See the danger of having bad vision?
ಕೆಟ್ಟ ದೃಷ್ಟಿ ಹೊಂದಿರುವುದರಿಂದ ಆಗುವಂಥ ಅಪಾಯ ನೋಡಿದ್ರ ಅದು ಸತ್ಯವೇದದಲ್ಲಿ ಬರೆಯಲ್ಪಟ್ಟಿದೆ.
It's written in the Bible. It's written in Matthew chapter five.
ಮತ್ತಾಯನು ಬರೆದ ಸುವಾರ್ತೆ ಐದನೇ ಅಧ್ಯಾಯದಲ್ಲಿ ಬರೆಯಲ್ಪಟ್ಟಿದೆ.
I mean, even if you read only the New Testament, you don't have to go five pages before you reach it. It's there.
ನೀವು ಒಂದು ವೇಳೆ ಹೊಸ ಒಡಂಬಡಿಕೆ ಮಾತ್ರ ಓದೋದಾದರೂ ಕೂಡ ಐದು ಹಾಳೆ ತನಕ ಹೋಗೋ ಅವಶ್ಯಕತೆ ಇಲ್ಲ. ಅದನ್ನು ತಲುಪುವ ಮುಂಚೆ ಅಲ್ಲೇ ಇದೆ ಅದು.
I don't think any of you sitting here can say you missed it.
ನೀವು ಅದನ್ನು ತಪ್ಪಿಸಿಕೊಂಡಿದ್ದೀರಿ ಅಂತ ನಿಮ್ಮಲ್ಲಿ ಯಾರೂ ಕೂಡ ಹೇಳೋದಿಲ್ಲ ಅಂತ ನಾನು ಯೋಚಿಸುತ್ತೇನೆ.
No, you've read it. And you've heard it many times from this pulpit.
ನೀವು ಅದನ್ನು ಓದಿದ್ದೀರಿ, ಈ ಒಂದು ವೇದಿಕೆಯಿಂದ ಬಹಳಷ್ಟು ಬಾರಿ ಕೇಳಿಸಿಕೊಂಡಿದ್ದೀರಿ ಕೂಡ ಅದನ್ನು.
How seriously have you taken that warning?
ಹಾಗಿದ್ದಲ್ಲಿ ಈ ಒಂದು ಎಚ್ಚರಿಕೆಯನ್ನು ಎಷ್ಟು ಗಂಭೀರವಾಗಿ ತೆಗೆದುಕೊಂಡಿದ್ದೀರಿ ನೀವು?
How seriously do you take a warning on the road?
ಈ ಒಂದು ರಸ್ತೆಯಲ್ಲಿರುವಂಥ ಎಚ್ಚರಿಕೆಯ ಬೋರ್ಡನ್ನು ಎಷ್ಟು ಗಂಭೀರವಾಗಿ ತೆಗೆದುಕೊಳ್ತೀರಲ್ವ ನೀವು?
Your eye is the lamp. Your eye is very important.
ನಿಮ್ಮ ಕಣ್ಣು ಬೆಳಕಾಗಿದೆ. ನಿಮ್ಮ ಕಣ್ಣು ಬಹಳ ಪ್ರಮುಖವಾದ ಭಾಗವಾಗಿದೆ.
When your eye is clear,
ನಿಮ್ಮ ಕಣ್ಣು ಶುದ್ಧವಾಗಿದ್ದಲ್ಲಿ
the light everywhere comes inside your body.
ನಿಮ್ಮ ದೇಹದ ಒಳಗಡೆ ಎಲ್ಲ ಕಡೆಯೂ ಬೆಳಕು ಬರುತ್ತದೆ.
You can distinguish colors.
ನೀವು ಬಣ್ಣಗಳನ್ನು ಪ್ರತ್ಯೇಕಿಸಬಹುದು.
That's white, that's black,
ಅದು ಬಿಳುಪು, ಅದು ಕಪ್ಪು, ಅದು ಪಾಪವುಳ್ಳದ್ದು, ಅದು ಶುದ್ಧವುಳ್ಳದ್ದು ಎಂಬುದಾಗಿ.
that's pure, that's sinful. When your eye is not good, you're colorblind. You don't know which is black and which is white. You don't know what is sinful and what is holy.
ನಿಮ್ಮ ಕಣ್ಣು ಸರಿಯಾಗಿಲ್ಲ ಅಂದರೆ ಯಾವುದು ಕಪ್ಪು ಯಾವುದು ಬಿಳುಪು ಗೊತ್ತಾಗೋದಿಲ್ಲ ಬಣ್ಣವನ್ನು ಪ್ರತ್ಯೇಕಿಸುವಂಥದ್ದರಲ್ಲಿ, ಮತ್ತು ಯಾವುದು ಪವಿತ್ರವಾದದ್ದು ಯಾವುದು ಪಾಪವುಳ್ಳದ್ದು ಕೂಡ ಗೊತ್ತಾಗುವುದಿಲ್ಲ.
It's tragic when you ignore your conscience.
ನೀವು ನಿಮ್ಮ ಮನಸ್ಸಾಕ್ಷಿಯನ್ನು ನಿರ್ಲಕ್ಷಿಸುವಾಗ ಅದು ಒಂದು ದುರಂತವೇ ಸರಿ.
Your, your whole body will be full of light, but when it is bad, your body is full of darkness.
ನಿಮ್ಮ ಶರೀರವು ತುಂಬ ಬೆಳಕಾಗಿರುತ್ತದೆ, ಆದರೆ ನಿಮ್ಮ ಕಣ್ಣು ಕೆಟ್ಟದಾಗಿರುವಾಗ ಇಡೀ ಶರೀರವು ತುಂಬ ಕತ್ತಲೆಯಿಂದ ಕೂಡಿಕೊಳ್ಳುತ್ತದೆ.
So watch out. Now listen to this word. Watch out
ಈ ಒಂದು ವಚನವನ್ನು ಕೇಳಿಸ್ಕೊಳ್ರಿ, ನೋಡಿಕೊಳ್ಳ್ರಿ ಎಂಬುದಾಗಿ ಅಲ್ಲಿದೆ.
that the light in you doesn't become darkness.
ನಿಮ್ಮಲ್ಲಿರುವ ಬೆಳಕು ಕತ್ತಲಾಗದಂತೆ ನೋಡಿಕೊಳ್ಳಿರಿ.
That's the first warning.
ಅದು ಮೊದಲ ಎಚ್ಚರಿಕೆ.
How can the light in us become darkness? You know, when we are born as babies,
ಹೇಗೆ ನಮ್ಮಲ್ಲಿರುವ ಬೆಳಕು ಕತ್ತಲಾಗುತ್ತದೆ? ನಿಮಗೆ ಗೊತ್ತಿದೆ, ನಾವೆಲ್ಲರೂ ಶಿಶುಗಳಾಗಿರುವಾಗ
all of us have a pure conscience. The eye is clear.
ನಾವೆಲ್ಲರೂ ಶುದ್ಧ ಮನಸ್ಸಾಕ್ಷಿಯನ್ನು ಹೊಂದಿಕೊಂಡಿರುತ್ತೇವೆ. ನಮ್ಮ ಕಣ್ಣು ಬಹಳ ಶುದ್ಧತೆಯಿಂದ ಕೂಡಿರುತ್ತದೆ,
Very clear. All of us sitting here, you and I were born with a clear conscience.
ಬಹಳ ಶುದ್ಧವಾಗಿರುತ್ತದೆ. ನಮ್ಮಲ್ಲಿ ಕೂತಿರುವಂಥ ಪ್ರತಿಯೊಬ್ಬರೂ ಕೂಡ ನೀವು ಮತ್ತು ನಾನು ಶುದ್ಧ ಮನಸ್ಸಾಕ್ಷಿಯಿಂದ ಹುಟ್ಟಿರುತ್ತೇವೆ, ಬಹಳ ಸೂಕ್ಷ್ಮತೆ ಉಳ್ಳವರಾಗಿರುತ್ತೇವೆ.
A very sensitive one. Have you seen the bottom of a baby's foot, feet? So sensitive.
ನೀವು ಒಂದು ಸಣ್ಣ ಕೂಸಿನ ಪಾದಗಳನ್ನು ನೋಡುವಾಗ ಅದು ಬಹಳ ಸೂಕ್ಷ್ಮವಾಗಿರುತ್ತದೆ.
You touch it with a pin, it feels it. Their conscience is also like that.
ನೀವು ಒಂದು ಪಿನ್ನಿಂದ ಅದಕ್ಕೆ ಚುಚ್ಚಿದಾಗ ಅದಕ್ಕೆ ಗೊತ್ತಾಗ್ಬಿಡತ್ತೆ. ಮನಸ್ಸಾಕ್ಷಿಯು ಕೂಡ ಹಾಗೆ ಇರುತ್ತದೆ.
But look at our feet now.
ಈಗ ನಮ್ಮ ಪಾದಗಳನ್ನು ನೋಡ್ರಿ ನೀವು,
You can scrape it with a knife and you don't feel it.
ಕೆಲವೊಮ್ಮೆ ಚಾಕುವಿನಿಂದ ಕೊಯ್ದರೂ ಕೂಡ ಅದು ಗೊತ್ತಾಗೋದೇ ಇಲ್ಲ.
That's how the conscience also becomes over a period of time, if you're not careful.
ನೀವು ಎಚ್ಚರಿಕೆಯಿಂದ ಕೂಡಿಲ್ಲ ಅಂದರೆ ಕಾಲಕ್ರಮೇಣ ನಮ್ಮ ಮನಸ್ಸಾಕ್ಷಿಯು ಕೂಡ ಹಾಗೆ ಆಗುತ್ತದೆ.
Watch out that that which started as light in you does not become darkness.
ನಿಮ್ಮಲ್ಲಿ ಪ್ರಾರಂಭವಾದಂಥ ಬೆಳಕು ಕತ್ತಲಾಗದಂತೆ ನೋಡಿಕೊಳ್ಳಿರಿ.
How does it become darkness? By ignoring the little voice
ಹೇಗೆ ಅದು ಕತ್ತಲಾಗುತ್ತದೆ? ಸಣ್ಣ ಸ್ವರವನ್ನು ನಿರ್ಲಕ್ಷ್ಯ ಮಾಡುವುದರಿಂದ.
that tells you that's wrong, don't do it.
ಆ ಸಣ್ಣ ಸ್ವರ ಹೇಳುತ್ತೆ ಅದು ತಪ್ಪು, ಅದನ್ನು ಮಾಡಬೇಡ ಎಂಬುದಾಗಿ.
Don't speak to that person like that. It's not righteous what you're doing.
ಆ ವ್ಯಕ್ತಿಯ ಹತ್ರ ಆ ಥರ ಮಾತನಾಡಬೇಡ ಹಾಗೂ ನೀನು ಮಾಡುತ್ತಿರುವಂಥದ್ದು ನೀತಿಯಿಂದ ಕೂಡಿಲ್ಲ ಎಂಬುವಂಥ ಸಣ್ಣ ಸ್ವರ.
There you're making money in a wrong way. All the time speaking. You may ignore it.
ನೀವು ಹಣವನ್ನು ಬಹಳ ತಪ್ಪಾದ ಮಾರ್ಗದಲ್ಲಿ ಮಾಡ್ತಾ ಇದ್ದೀರಿ ಅನ್ನುವಂಥದ್ದು. ಅದು ಏನೆಲ್ಲ ಮಾತನಾಡಬಹುದು, ನೀವು ಅದನ್ನು ನಿರ್ಲಕ್ಷಿಸುವ ಸಾಧ್ಯತೆ ಇರುತ್ತೆ.
But there's that preacher inside you
ನಿಮ್ಮಲ್ಲಿರುವಂಥ ಆ ಒಬ್ಬ ಬೋಧಕನು
which will always tell you.
ನಿಮಗೆ ಯಾವಾಗಲೂ ಹೇಳುತ್ತಿರುತ್ತಾನೆ.
That's why little children, you know, it's very difficult for them to tell a lie.
ಅದೇ ರೀತಿ ಚಿಕ್ಕ ಮಕ್ಕಳು ಕೂಡ ನೀವು ನೋಡ್ರಿ, ಅವರಿಗೆ ಸುಳ್ಳು ಹೇಳುವುದು ಬಹಳ ಕಷ್ಟ.
You ask a three-year-old something and the three-year-old tell, tells a lie, it's written all over its face. Uh, Mommy, I'm telling a lie.
ನೀವು ಮೂರು ವರ್ಷದ ಮಗುವಿಗೆ ಏನಾದರೂ ಕೇಳುವಾಗ ಆ ಮಗು ಸುಳ್ಳನ್ನು ತನ್ನ ಮುಖದಲ್ಲೇ ತೋರ್ಪಡಿಸಿಕೊಳ್ಳುತ್ತದೆ ಮತ್ತು ಈ ರೀತಿ ಹೇಳುತ್ತದೆ ತನ್ನ ಮುಖದ ಮುಖಾಂತರ, ನಾನು ಸುಳ್ಳು ಹೇಳ್ತಾ ಇದ್ದೀನಮ್ಮ ಅಂತ.
It's there on the face.
ಅದ್ರ ಮುಖದಲ್ಲಿದೆ, ಅದು ಮುಚ್ಚಿಡಲು ಆಗುವುದಿಲ್ಲ.
It cannot hide it. But you wait another fifteen years and it'll tell a lie so perfectly that you'll really believe it.
ನೀವು ಹದಿನೈದು ವರ್ಷ ನಂತರ ಕಾದು ನೋಡ್ರಿ, ಆ ಮಗು ಬಹಳ ಪರಿಪೂರ್ಣವಾಗಿ ಸುಳ್ಳು ಹೇಳುತ್ತದೆ. ಆಗ ನೀವು ನಿಜವಾಗಿಯೂ ನಂಬಬೇಕಾಗುತ್ತದೆ ಅದನ್ನು.
Yeah.
Because it's he has succeeded in killing the conscience which told him at three years of age, that's a lie.
ಆತನು ಮೂರನೇ ವಯಸ್ಸಿನಲ್ಲಿ ಇರುವಾಗ ಸುಳ್ಳನ್ನು ಹೇಳುವ ಮುಖಾಂತರ ಮನಸ್ಸಾಕ್ಷಿಯನ್ನು ಕೊಲ್ಲುವುದರಲ್ಲಿ ಯಶಸ್ಸು ಕಂಡಿರುತ್ತಾನೆ.
Killed it, killed it, killed it, killed it, killed it. Now he's eighteen years old, he can tell a lie with a straight face.
ಆತನು ಅದನ್ನು ಕೊಂದು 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 ಹದಿನೆಂಟನೇ ವರ್ಷಕ್ಕೆ ಬಂದಾಗ ಜನರಿಗೆ ಮುಖಕ್ಕೆ ನೇರವಾಗಿ ಸುಳ್ಳನ್ನು ಹೇಳ್ತಾನೆ.
And so convincingly that other people believe it.
ಜನರು ನಂಬುವಂತೆ ಅದನ್ನು ಒಪ್ಪಿಸುತ್ತಾನೆ ಕೂಡ.
But his conscience is dead. He doesn't realize that he's lost something.
ಆತನ ಮನಸ್ಸಾಕ್ಷಿಯು ಸತ್ತು ಹೋಗಿರುತ್ತದೆ. ಆತನು ಅದನ್ನು ಗ್ರಹಿಸಿಕೊಳ್ಳುವುದಿಲ್ಲ. ಆತನು ಏನೋ ಒಂದನ್ನು ಕಳೆದುಕೊಂಡು ಬಿಟ್ಟಿರ್ತಾನೆ.
Through lies, we can gain many things on earth.
ಸುಳ್ಳುಗಳ ಮುಖಾಂತರ ನಾವು ಈ ಲೋಕದಲ್ಲಿ ಅನೇಕ ಸಂಗತಿಗಳನ್ನು ಪಡೆದುಕೋಬಹುದು.
People get married telling lies.
ಜನರು ಮದುವೆ ಆಗ್ತಾರೆ ಸುಳ್ಳನ್ನು ಹೇಳುವ ಮುಖಾಂತರ.
Oh, how many cases I've heard of people who hid things when they got married.
ನಾನು ಎಷ್ಟೋ ಪ್ರಕರಣಗಳನ್ನು ಕೇಳಿಸಿಕೊಂಡಿದ್ದೇನೆ. ಅವರು ಮದುವೆ ಆಗುವಂಥ ಸಂದರ್ಭದಲ್ಲಿ ಎಷ್ಟೋ ವಿಷಯಗಳನ್ನು ಮುಚ್ಚಿಟ್ಟಿರ್ತಾರೆ.
They told a lie.
ಅವರು ಸುಳ್ಳನ್ನು ಹೇಳಿರ್ತಾರೆ.
And they expect to have a very happy marriage.
ಅವರು ನಿರೀಕ್ಷೆ ಇಡ್ತಾರೆ ಸಂತೋಷವುಳ್ಳಂಥ ಮದುವೆಯನ್ನು ನಾನು ಹೊಂದ್ಕೋಬಹುದು ಅಂತ.
I have a happy marriage based on a foundation of a lie.
ಆದರೆ ಅವರ ಸಂತೋಷದ ಮದುವೆ ಜೀವಿತವು ಸುಳ್ಳು ಎಂಬ ಅಸ್ತಿವಾರದ ಮೇಲೆ ಅವಲಂಬಿತವಾಗಿರುತ್ತದೆ.
You can't have a happy life.
ಆಗ ನೀವು ಸಂತೋಷವುಳ್ಳಂಥ ಜೀವಿತವನ್ನು ಹೊಂದಿಕೊಳ್ಳಲು ಆಗುವುದಿಲ್ಲ.
And like someone said, one lie leads to another. It's easy to tell one lie,
ಯಾರೋ ಒಬ್ಬರು ಈ ರೀತಿ ಹೇಳಿದ್ದಾರೆ, ಒಂದು ಸುಳ್ಳು ಮತ್ತೊಂದು ಸುಳ್ಳಿಗೆ ನಡೆಸುತ್ತದೆ ಅಂತ. ಒಂದು ಸುಳ್ಳನ್ನು ಹೇಳುವಂಥದ್ದು ಬಹಳ ಸುಲಭ ಅಂತ.
but it's very difficult to tell only one lie.
ಆದರೆ ಬಹಳ ಕಷ್ಟ ಒಂದೇ ಒಂದು ಸುಳ್ಳನ್ನು ಕೂಡ ಹೇಳುವಂಥದ್ದು.
Because once you have told a lie, you have to say a few other things after that to cover it up.
ಯಾಕೆಂದರೆ ನೀವು ಒಂದು ಸುಳ್ಳು ಹೇಳಿದ ನಂತರ ಅದನ್ನು ಮುಚ್ಚಿಡಲು ಮತ್ತು ಇತರೆ ಸುಳ್ಳುಗಳನ್ನು ಹೇಳಬೇಕಾಗುತ್ತದಾಗ.
So very easily the conscience gets spoilt in us.
ಬಹಳ ಸುಲಭವಾಗಿ ನಮ್ಮಲ್ಲಿರುವಂಥ ಮನಸ್ಸಾಕ್ಷಿಯು ಹಾಳಾಗಿ ಬಿಡುತ್ತದೆ.
Maybe there was a time in your early, think of another area when you were first born again.
ನೀವು ಯೋಚಿಸ್ರಿ, ನೀವು ಮೊದಲ ಬಾರಿ ಹೊಸದಾಗಿ ಹುಟ್ಟಿದಾಗ
Can you think back to the time when you first surrendered your life to Jesus?
ನೀವು ಮೊದಲು ಯೇಸುವಿಗೆ ನಿಮ್ಮ ಜೀವಿತವನ್ನು ಸಂಪೂರ್ಣವಾಗಿ ಏನು ಒಪ್ಪಿಸಿಕೊಟ್ಟಿರ್ತೀರಲ್ಲ, ಆ ಸಮಯವನ್ನು ಸ್ವಲ್ಪ ಹೋಗಿ ಹಿಂದಕ್ಕೆ ಯೋಚನೆ ಮಾಡ್ತೀರಾ?
And you were so thankful that He died for your sins, and you saw the horribleness of sin, and you thanked Him.
ನೀವು ನಿಮ್ಮ ಪಾಪದ ಭಯಾನಕತೆಯನ್ನು ನೋಡಿ ನಿಮ್ಮ ಪಾಪಕ್ಕೆ ಆತನು ಸತ್ತದ್ದಕ್ಕಾಗಿ ನೀವು ಕೃತಜ್ಞತೆ ಉಳ್ಳವರಾಗಿರ್ತೀರಿ ಮತ್ತು ಆತನಿಗೆ ಕೃತಜ್ಞತೆ ಸಲ್ಲಿಸಿರುತ್ತೀರಿ.
And you were so careful about the books you read.
ನೀವು ಓದಿದಂಥ ಪುಸ್ತಕಗಳ ಕುರಿತಾಗಿ ಬಹಳ ಎಚ್ಚರಿಕೆಯಿಂದ ಇರ್ತೀರಿ.
You wouldn't watch certain television programs. You wouldn't look, go to the movies.
ನೀವು ಕೆಲವು ನಿಶ್ಚಿತ ದೂರದರ್ಶನದ ಕಾರ್ಯಕ್ರಮಗಳನ್ನು ನೋಡುತ್ತಿರುವುದಿಲ್ಲ, ಆಗ ಚಲನಚಿತ್ರಗಳಿಗೆ ಹೋಗುತ್ತಿರುವುದಿಲ್ಲ. ಆಗ
You were careful because you wanted to keep yourself pure. But then time went on,
ನಿಮ್ಮನ್ನು ನೀವು ಶುದ್ಧವಾಗಿ ಇಟ್ಕೋಬೇಕು ಅನ್ನುವಂಥ ವಿಚಾರವಾಗಿ ಬಹಳ ಎಚ್ಚರಿಕೆಯಿಂದ ಇರ್ತೀರಿ ವಿಷಯದಲ್ಲಿ. ಹಾಗೆ ಸಮಯವು ಕಳೆದಂತೆ
and you found that most of the Christians you mingled with, even born-again Christians, were not serious.
ನೀವು ಅನೇಕ ಕ್ರೈಸ್ತರೊಟ್ಟಿಗೆ ಏನು ಸೇರ್ಕೊಂಡಿರ್ತೀರಲ್ಲ, ಹೊಸದಾಗಿ ಹುಟ್ಟಿದಂಥ ಕ್ರೈಸ್ತರೊಟ್ಟಿಗೂ ಕೂಡ ಅವರು ಗಂಭೀರತೆಯನ್ನು ಹೊಂದಿಲ್ಲ ಎಂಬುದಾಗಿ ನೀವು ಕಂಡುಕೊಳ್ತೀರಿ.
And you decided to become like them and not like Jesus Christ, your master. That was your mistake.
ನೀವು ನಿಮ್ಮ ಯಜಮಾನನಾದ ಯೇಸು ಕ್ರಿಸ್ತನಂತೆ ಆಗದೆ ಅವರ ರೀತಿಯಲ್ಲಿ ಆಗಲು ನಿರ್ಧಾರ ಮಾಡಿಬಿಟ್ಟಿರ್ತೀರಿ. ಅದೇ ನಿಮ್ಮ ತಪ್ಪಾಗಿರುತ್ತದೆ ಹೆಚ್ಚಿನದಾಗಿ.
Sometime in your life, you decided to become like the believers around you instead of becoming like Christ.
ನಿಮ್ಮ ಜೀವಿತದ ಯಾವುದೋ ಒಂದು ಸಮಯದಲ್ಲಿ ನೀವು ಯೇಸು ಕ್ರಿಸ್ತನಂತೆ ಆಗದೆ ನಿಮ್ಮ ಸುತ್ತ ಇರುವಂಥ ವಿಶ್ವಾಸಿಗಳ ರೀತಿಯಲ್ಲಿ ಆಗಲು ನೀವು ನಿರ್ಧಾರ ಮಾಡಿರ್ತೀರಿ.
And there you took the wrong path.
ಅಲ್ಲಿ ನೀವು ತಪ್ಪಾದ ಹಾದಿಯನ್ನು ಕೈಗೊಂಡಿರ್ತೀರಿ.
And you've been going on that wrong path, and see where you've reached now.
ಅದೇ ತಪ್ಪಾದ ಹಾದಿಯಲ್ಲಿ ನೀವು ಹೋಗುತ್ತಾ ಇರುತ್ತೀರಿ. ಈಗ ನೀವೆಲ್ಲಿ ತಲುಪಿದಿರಿ ನೋಡ್ಕೊಳ್ರಿ.
Think back to the day when you were first converted.
ನೀವು ಮೊದಲ ಬಾರಿ ದೇವ್ರ ಕಡೆ ತಿರುಗಿಕೊಂಡಿದ್ರಲ್ಲ, ಅದರ ಬಗ್ಗೆ ಯೋಚನೆ ಮಾಡ್ರಿ ಹಿಂದಕ್ಕೋಗಿ.
You were actually holier than you are today.
ಇವತ್ತಿಗಿಂತ ಆಗ ನೀವು ಹೆಚ್ಚು ಪವಿತ್ರರಾಗಿದ್ರಿ.
Because that day you were looking at Jesus. You were thankful for him.
ಯಾಕಂದ್ರೆ ನೀವು ಆ ದಿನ ಯೇಸುವನ್ನ ನೋಡ್ತಾ ಇದ್ರಿ, ಆತನಿಗೆ ಕೃತಜ್ಞತೆ ಉಳ್ಳವರಾಗಿದ್ರಿ ಬಹಳಷ್ಟು.